ದೇಹದ ತೂಕ ಜಾಸ್ತಿ ಆಗಬೇಕು, ತುಂಬ ಸಣ್ಣಗಿದ್ದೀವಿ, ಸ್ವಲ್ಪ ದಪ್ಪ ಆಗಬೇಕು, ಏನು ಮಾಡೋದು, ಯಾವುದಾದ್ರೂ ರೆಮಿಡಿ ಇದ್ರೆ ತಿಳಿಸಿ ಅಂತ ಕೇಳ್ತಿದ್ರಿ ಅಲ್ವಾ? ಈ ರೆಮಿಡಿನ ಟ್ರೈ ಮಾಡಿ, ಆರೋಗ್ಯಕರವಾಗಿ ನಿಮ್ಮ ದೇಹದ ತೂಕ ಜಾಸ್ತಿ ಆಗತ್ತೆ. ಹಾಗಿದ್ರೆ ಹೇಗೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ. ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ಬಾಳೆಹಣ್ಣಿನಲ್ಲಿ ಉತ್ತಮವಾದ ಪೋಷಕಾಂಶಗಳಿದೆ ಅಂತ ನಮ್ಮೆಲ್ರಿಗೂ ಗೊತ್ತು. ಆದರೆ ದೇಹದ ತೂಕವನ್ನು ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ನೀವು ಈ ಬಾಳೆಹಣ್ಣನ್ನು ಸೇವಿಸ್ಬೋದು. ಒಂದು ಪಚ್ಚಬಾಳೆಹಣ್ಣನ್ನು ತಗೊಂಡು ಸಿಪ್ಪೆ ತೆಗೆದು ಅದನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬಾಳೆಹಣ್ಣು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆ ಪ್ರಯೋಜನಗಳನ್ನು ಕೊಡುತ್ತೆ. ಇದರಲ್ಲಿ ಉತ್ತಮವಾದ ವಿಟಮಿನ್ಸ್ಗಳಿದೆ, ಕ್ಯಾಲ್ಶಿಯಂ ಇದೆ, ಪ್ರೋಟೀನ್ ಇದೆ ಸ್ನೇಹಿತರೆ. ಇದು ನಮ್ಮ ದೇಹದ ತೂಕವನ್ನು ಆರೋಗ್ಯಕರವಾಗಿ ಹೆಚ್ಚು ಮಾಡೋದಕ್ಕೆ ಸಹಾಯ ಮಾಡುತ್ತೆ, ಡೈಜೆಷನನ್ನು ಇಂಪ್ರೂವ್ ಮಾಡುತ್ತೆ, ನಮ್ಮ ಸ್ಕಿನ್ನಿಗೂ ಕೂಡ ಇದು ಬಹಳ ಒಳ್ಳೆಯದು. ನೋಡಿ, ಬಾಳೆಹಣ್ಣನ್ನು ನಾನು ಈ ರೀತಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಕಾಯಿಸಿರುವಂತಹ ಒಂದು ಕಪ್ ಹಾಲನ್ನು ತಗೊಳ್ತಾ ಇದ್ದೀನಿ. ಹೆಚ್ಚು ಕೊಬ್ಬಿನಾಂಶ ಇರುವಂತಹ ಹಾಲನ್ನು ತಗೊಳ್ಳಿ. ನೀವೇನಾದರೂ ಪ್ಯಾಕೆಟ್ ಹಾಲನ್ನು ಯೂಸ್ ಮಾಡ್ತೀರಾ ಅಂದರೆ ಈ ನಂದಿನಿ ಹಾಲಲ್ಲಿ ಕೇಸರಿ ಕಲರ್ ಹಾಲು ಬರುತ್ತೆ ನೋಡಿ, ಹಾಲಿನ ಪ್ಯಾಕೆಟು, ಅದನ್ನು ತಗೊಳ್ಳಿ. ಬ್ಲೂ ಕಲರ್ ಹಾಲಲ್ಲಿ ಅಷ್ಟೊಂದು ಫ್ಯಾಟ್ ಕಂಟೆಂಟ್ ಇರೋದಿಲ್ಲ. ಈ ಕೇಸರಿ ಕಲರ್ ಪ್ಯಾಕೆಟ್ ಹಾಲಿರುತ್ತಲ್ಲ, ಅದರಲ್ಲಿ ಸ್ವಲ್ಪ ಕೊಬ್ಬಿನಾಂಶ ಜಾಸ್ತಿ ಇರುತ್ತೆ. ನೋಡಿ, ಹಾಲಿಗೆ ಒಂದು ಬಾಳೆಹಣ್ಣನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೀವು ರುಚಿಗೆ ಬೆಲ್ಲ ಅಥವಾ ಸಕ್ಕರೆ ಅಥವಾ ಕಲ್ಲು ಸಕ್ಕರೆ, ಜೇನುತುಪ್ಪವನ್ನು ಹಾಕ್ಕೊಳ್ಬಹುದು. ಡ್ರೈ ಫ್ರೂಟ್ಸು ಮತ್ತು ನೆಟ್ಸನ್ನು ಕೂಡ ನೀವು ಇದರೊಳಗಡೆ ಹಾಕ್ಕೊಂಡ್ರೆ ಇನ್ನೂ ಒಳ್ಳೆಯದು, ಇನ್ನೂ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಇದನ್ನು ನೀವು ಬೆಳಗ್ಗೆ ತಿಂಡಿಗಿಂತ ಮುಂಚೆ ಅಥವಾ ತಿಂಡಿ ಆದಮೇಲೆ ಸೇವಿಸ್ಬೋದು. ಇದರಿಂದ ನಿಮ್ಮ ದೇಹದ ತೂಕ ಆರೋಗ್ಯಕರವಾಗಿ ಹೆಚ್ಚಾಗೋದಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ, ತುಂಬ ರುಚಿಯಾಗಿ ಇರುತ್ತೆ ಸ್ನೇಹಿತರೆ. ಟ್ರೈ ಮಾಡಿ. ಹಾಗೆ ಪ್ರತಿದಿನ ಇದನ್ನೇ ಸೇವಿಸಿ ಅಂದರೆ ನಿಮಗೆ ಸೇವಿಸೋದಕ್ಕೆ ಆಗೋದಿಲ್ಲ, ಒಂದೆರಡು ದಿನ ಸೇವಿಸ್ಬಿಟ್ಟು ಬಿಟ್ಬಿಡ್ತೀರಾ. ಅದಕ್ಕೆ ಬೇರೆ ರೆಮಿಡಿಗಳನ್ನು ಕೂಡ ತಿಳಿಸ್ತಾ ಇದ್ದೀನಿ. ನೋಡಿ, ಒಣದ್ರಾಕ್ಷಿಯನ್ನು ತೊಗೊಂಡಿದ್ದೀನಿ. ಒಣದ್ರಾಕ್ಷಿ ಆರೋಗ್ಯಕರವಾಗಿ ದೇಹದ ತೂಕವನ್ನು ಹೆಚ್ಚು ಮಾಡೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಇದು ಕೂಡ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ನಂತರ ಬಾದಾಮಿಯನ್ನು ತಗೊಂಡಿದ್ದೀನಿ. ಇದರಲ್ಲಿ ಉತ್ತಮವಾದ ಕೊಬ್ಬಿನ ಅಂಶ ಇದೆ, ಅದು ನಮ್ಮ ದೇಹದ ತೂಕವನ್ನು ಹೆಚ್ಚು ಮಾಡೋದಕ್ಕೆ ಸಹಾಯ ಮಾಡುತ್ತೆ. ನಂತರ ಖರ್ಜೂರವನ್ನು ತಗೊಂಡಿದ್ದೀನಿ. ಮತ್ತು ಅಂಜೂರ ಇದ್ದರೂ ಕೂಡ ನೀವು ಅದನ್ನು ತಗೊಳ್ಬಹುದು ಸ್ನೇಹಿತರೆ. ಈ ಮೂರನ್ನು ನಾವು ರಾತ್ರಿನೇ ನೀರಲ್ಲಿ ಹಾಕಿ ನೆನೆಸಿಡಬೇಕು. ನೋಡಿ, ಬಾದಾಮಿಯನ್ನು ತಗೊಳ್ತಿದ್ದೀನಿ, ಮೂರು ಬಾದಾಮಿ ತಗೊಳ್ತಾ ಇದ್ದೀನಿ. ದ್ರಾಕ್ಷಿಯನ್ನು ಸ್ವಲ್ಪ ಜಾಸ್ತಿ ತಗೊಳ್ತಾ ಇದ್ದೀನಿ. ಒಂದು ಒಣ ಖರ್ಜೂರವನ್ನು ತಗೊಳ್ತಾ ಇದ್ದೀನಿ, ಒಂದು ಅಥವಾ ಎರಡನ್ನು ಹಾಕ್ಕೊಳ್ಳಿ. ಇಲ್ಲೇನು ತಗೊಳ್ತಾ ಇದ್ದೀನಿ, ಈ ಮೂರು ಪದಾರ್ಥಗಳು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ನಿಮ್ಮೆಲ್ರಿಗೂ ಗೊತ್ತು. ದೇಹದ ತೂಕವನ್ನು ನಾವು ಆರೋಗ್ಯಕರವಾಗಿ ಜಾಸ್ತಿ ಮಾಡ್ಕೋಬೇಕು ಸ್ನೇಹಿತರೆ. ಯಾವುದ್ಯಾವುದೋ ಟ್ಯಾಬ್ಲೆಟ್ಸು, ಮೆಡಿಸಿನ್ಸ್ ಎಲ್ಲ ತೊಗೊಂಡ್ರೆ ಅದರಿಂದ ಸೈಡ್ ಎಫೆಕ್ಟ್ಸ್ ಖಂಡಿತ ಆಗುತ್ತೆ. ಇದು ನಿಮ್ಮ ದೇಹಕ್ಕೆ ಶಕ್ತಿಯನ್ನು ಕೂಡ ಕೊಡುತ್ತೆ, ರಕ್ತಹೀನತೆ ನಿವಾರಣೆ ಮಾಡುತ್ತೆ ಸ್ನೇಹಿತರೆ, ನಿಮ್ಮ ಮೂಳೆಗಳ ಆರೋಗ್ಯವನ್ನು ಕಾಪಾಡುತ್ತೆ. ಇಡೀ ದಿನ ನಿಮಗೆ ಹೊಟ್ಟೆ ತುಂಬಿದಂತೆ ಇರುತ್ತೆ. ಬೇರೆ ಹೊರಗಡೆ ಫುಡ್ಡನ್ನು, ಬೇರೆ ಬೇರೆ ಬೇಕ್ರಿ ಐಟಮ್ಸ್ನೆಲ್ಲ ತಿನ್ನಬೇಕು ಅಂತ ಅನಿಸೋದಿಲ್ಲ.
ನೋಡಿ, ಈ ಮೂರನ್ನು ಹಾಕ್ಕೊಂಡಿದ್ದೀನಿ. ನಂತರ ನೀವು ಇನ್ನೊಂದು ರೆಮಿಡಿಯನ್ನು ಟ್ರೈ ಮಾಡ್ಬೋದು, ಕಡಲೆಕಾಳು. ಕಡಲೆಕಾಳನ್ನು ಒಂದಿನ ಅದು ಈ ಥರ ಡ್ರೈ ಫ್ರೂಟ್ಸನ್ನು ಒಂದಿನ ನೀವು ಟ್ರೈ ಮಾಡಿದ್ರೆ ತುಂಬಾ ಒಳ್ಳೆಯದು. ಒಂದಿನ ಕಡಲೆಕಾಳು, ಒಂದಿನ ಡ್ರೈ ಫ್ರೂಟ್ಸು, ಒಂದಿನ ಬಾಳೆಹಣ್ಣು ಮತ್ತು ಹಾಲು. ಈ ರೀತಿ ಒಂದೊಂದು ದಿನ ಒಂದೊಂದು ರೆಮಿಡಿಯನ್ನು ನೀವು ಟ್ರೈ ಮಾಡಿ, ಅಥವಾ ಡ್ರೈ ಫ್ರೂಟ್ಸ್ ಜೊತೆಗೇ ನೀವು ಕಡಲೆಕಾಳನ್ನು ಹಾಕ್ಕೋಬಹುದು. ಆ ರೀತಿ ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿ ನೀವು ಒಂದೊಂದು ದಿನ ಒಂದೊಂದು ರೆಮಿಡಿಯನ್ನು ಟ್ರೈ ಮಾಡಿ. ನೋಡಿ, ರಾತ್ರಿನೇ ಇದನ್ನೆಲ್ಲ ನಾವು ನೀರಲ್ಲಿ ಹಾಕಿ ನೆನೆಸಿಡಬೇಕು. ಇಡೀ ರಾತ್ರಿ ಇದು ನೆನಿಬೇಕು. ಕಡಲೆಕಾಳನ್ನು ಅಷ್ಟೇ ನೀವು ರಾತ್ರಿನೇ ನೆನೆಸ್ಬಿಡಿ. ನೀವು ಒಂದಿನ ಕಡಲೆಕಾಳನ್ನೇ ತೊಗೊಳ್ಳೋದು, ಇನ್ನೊಂದು ದಿನ ಡ್ರೈ ಫ್ರೂಟ್ಸು ಬರೀ ಅಂದರೆ ಬಾದಾಮಿ, ಖರ್ಜೂರ ಮತ್ತು ಒಣ ದ್ರಾಕ್ಷಿ ಇಷ್ಟನ್ನು ತೊಗೊಳ್ಳೋದು. ಈ ರೀತಿ ಒಂದೊಂದು ದಿನ ಒಂದೊಂದು ರೀತಿ ಟ್ರೈ ಮಾಡ್ತಾಯಿದ್ರೆ ತಿನ್ನೋದಕ್ಕೂ ಬೇಜಾರಾಗೋದಿಲ್ಲ, ನಿಮಗೆ ದೇಹಕ್ಕೆ ಎಲ್ಲ ರೀತಿಯ ಪೋಷಕಾಂಶಗಳು ಲಭ್ಯ ಆಗುತ್ತೆ ಸ್ನೇಹಿತರೆ. ನೋಡಿ, ಡ್ರೈ ಫ್ರೂಟ್ಸನ್ನು ಅಷ್ಟೇ ಇಡೀ ರಾತ್ರಿ ನೀವು ನೆನೆಸ್ಬಿಟ್ಟು ಬೆಳಗ್ಗೆ ನೀವು ತಿಂಡಿ ಜೊತೆ ಅಥವಾ ತಿಂಡಿಗಿಂತ ಮುಂಚೆ ಸೇವಿಸ್ಬೋದು. ಕಡಲೆಕಾಳನ್ನು ಅಷ್ಟೇ ತಿಂಡಿಗಿಂತ ಮುಂಚೆ ಅಥವಾ ತಿಂಡಿ ಆದಮೇಲೆ ಸೇವಿಸ್ಬೋದು. ಮತ್ತು ಹಾಲು ಮತ್ತು ಬಾಳೆಹಣ್ಣಿನ ರೆಮಿಡಿನೂ ಕೂಡ ಅಷ್ಟೇ ದಿನ ಒಂದೊಂದನ್ನು ಟ್ರೈ ಮಾಡಿ ಸ್ನೇಹಿತರೆ, ತುಂಬ ಒಳ್ಳೆಯದು. ಬೆಳಗ್ಗೆನೇ ತಿಂದ್ಬಿಟ್ರೆ ನಿಮಗೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಒಂದು ವಾರ ತಿಂದು ನೋಡಿ, ನಿಮಗೆ ವ್ಯತ್ಯಾಸ ಗೊತ್ತಾಗುತ್ತೆ. ಒಂದು ತಿಂಗಳೊಳಗಡೆ ನಿಮ್ಮ ದೇಹದ ತೂಕದಲ್ಲಿ ತುಂಬಾ ವ್ಯತ್ಯಾಸ ನಿಮಗೆ ಗೊತ್ತಾಗುತ್ತೆ. ದೇಹದ ತೂಕವನ್ನು ಈ ರೀತಿ ನೀವು ಆರೋಗ್ಯಕರವಾಗಿ ಹೆಚ್ಚು ಮಾಡ್ಕೋಬಹುದು. ಹೆಚ್ಚು ನೀರನ್ನು ಕುಡೀರಿ, ಪಾಸಿಟಿವ್ ಆಗಿರಿ, ಖಂಡಿತ ಒಳ್ಳೆ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಹಾಗೆ ಯಾವುದೇ ಕಾರಣಕ್ಕೂ ಬಾಳೆಹಣ್ಣು ಮತ್ತು ಹಾಲನ್ನು ರಾತ್ರಿ ವೇಳೆಯಲ್ಲಿ ನೀವು ಸೇವಿಸೋದಕ್ಕೆ ಹೋಗಬೇಡಿ. ಇದರಿಂದ ನೆಗಡಿ, ಕೆಮ್ಮು ಈ ರೀತಿ ಸಮಸ್ಯೆಗಳು ಉಂಟಾಗಬಹುದು ಸ್ನೇಹಿತರೆ. ಬೆಳಗ್ಗೆನೇ ತಿನ್ಬಿಟ್ರೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಭೇಟಿ ಆಗ್ತೀನಿ. Take care, bye bye.